ನಮಸ್ಕಾರ ಸ್ನೇಹಿತರೆ, ಮನಸ್ಸಿನ ಮಾತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವರು ಗಂಗಾ ಕೃಷ್ಣ ಹೆಗಡೆ ಗೋರ್ಸ್ಗದ್ದೆ. ವರ್ಷ ಎಂಬತ್ತೆರಡಾಗಿದೆ. ಆದರೆ ಇಪ್ಪತ್ತೆರಡು ವರ್ಷದವರೊಂದು ಹೆಣ್ಮಕ್ಳಿಗಿಂತ ಯಾವುದೇ ಥರದ ಒಂದು ಚಟುವಟಿಕೆಯಲ್ಲಿ ಉತ್ಸಾಹದಲ್ಲಿ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸವನ್ನು ಮಾಡಲಿ ಅಷ್ಟೇ ಉತ್ಸಾಹದಿಂದ ಅಷ್ಟು ಚೊಕ್ಕವಾಗಿ ರುಚಿಯಾಗಿ ಮಾಡುವಂತಹವರು ಇವರು. ಇವರು ಹಾಡನ್ನು ಕೇಳ್ತಾ ಇದ್ದರೆ ನಾವು ಅಲ್ಲೇ ಕಳೆದು ಹೋಗ್ತೀವಿ. ಅಷ್ಟು ಚಂದವಾಗಿ ಹಳೆ ಹಾಡುಗಳನ್ನು ಹೇಳ್ತಾ ಇರ್ತಾರೆ. ಇವರ ಒಂದು ಹಾಡಿನ ತುಣುಕುಗಳನ್ನು ಕೇಳ್ಕೊಂಡು ಬರೋಣ ಬನ್ನಿ.
ಪೂಜಿಪೆ ಗಜವದನ ದಯಾಗನ ಪೂಜಿಪೆ ತವ ಚರಣ ದಯಾಗನ ಪೂಜಿಪೆ ತವ ಚರಣ ಪೂಜಿಪೆನು ನಾ ವಿಘ್ನರಾಜನ ಮೂರ್ಜಗದಿ ವಿಖ್ಯಾತನಾದನ ರಾಜವೈಭವದಿಂದ ಮೆರೆಯುವ ರಾಜಿಪ ಗಣನಾಥನ ಪೂಜಿಪೆ ಗಜವದನ ದಯಾಗನ ಪೂಜಿಪೆ ತವ ಚರಣ ಮಿಂದು ಮಡಿಯ ನುಟ್ಟು ಆನಂದದಿ ಗಂಧದ ತಿಲೋಕವಿಟ್ಟು ಆನಂದದಿ ಗಂಧದ ತಿಲೋಕವಿಟ್ಟು ಗಂಧ ಚಂದನಾಕ್ಷತೆಗಳ ಕುಂದ ಮಂದಾರಾದಿ ಸುಮಗಳ ತಂದು ಪೂಜೆಗೆ ಸಿದ್ಧಗೊಳ್ಳಿಸಿ ಬೇಡುತ್ತ ಕರ ಮುಗಿಯೂತ ಪೂಜಿಪೆ ಗಜವದನ ದಯಾಗನ ಪೂಜಿಪೆ ತವ ಚರಣ. ದ.
ಇವರ ಮತ್ತು ಉಳಿದ ಇನ್ನಷ್ಟು ಹಾಡುಗಳನ್ನು ನಿಮಗೆ ಕೇಳಬೇಕು ಅಂತ ಅನಿಸಿದರೆ Kavita's Gaana Lahari ಅನ್ನ ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.